ಬಾಬಾ ನನ್ನವರು, ನಾನು ಬಾಬಾರವರಿಗೆ ಸೇರಿದವಳು, ನಮ್ಮಿಬ್ಬರ ಸಂಬಂಧ ಶಾಶ್ವತ. ಈ ಭಾವನೆ ಯಾರಲ್ಲಿ ಇರುತ್ತದೋ, ಈ ಭಾವನೆಯ ಮೂಲಕ ಯಾರು ಬಾಬಾರವರಲ್ಲಿ ಸಂಪೂರ್ಣ ವಿಶ್ವಾಸವಿಟ್ಟು ದೃಢವಾದ ನಂಬಿಕೆಯೊಂದಿಗೆ ಶುದ್ಧವಾದ ನಿಷ್ಕಲ್ಮಶ ಭಾವದ ಭಕ್ತಿಯೊಂದಿಗೆ ಶರಣಾಗಿರ್ತಾರೋ, ಸಂಪೂರ್ಣವಾಗಿ ಬಾಬಾರವರ ಪಾದಗಳಲ್ಲಿ ನಮ್ಮನ್ನು ನಾವು ಶರಣಾಗಿಸಿಕೊಂಡ ಮರುಕ್ಷಣವೇ ನಮ್ಮ ಸಂಪೂರ್ಣ ಭಾರವನ್ನ ಬಾಬಾ ಭರಿಸ್ತಾರೆ. ಇಂದಿಗೂ ಕೂಡ ತಮ್ಮ ವಚನದ ಮೇಲೆಯೇ ಬಾಬಾ ಸಚೇತರಾಗಿ ನಿಂತಿದ್ದಾರೆ ಸ್ನೇಹಿತರೆ. ಹಾಗಾಗಿ ತನ್ನನ್ನು ನಂಬಿದ ಭಕ್ತರನ್ನ ಸುರಕ್ಷಿತವಾಗಿ ದಡ ಸೇರಿಸ್ತಾ ಇರೋದು. ನಾವು ಎಂತಹ ಪಾಪಗಳನ್ನೇ ಮಾಡಿರಲಿ, ಒಮ್ಮೆ ಪಶ್ಚಾತ್ತಾಪ ಪಟ್ಟು ಬಾಬಾರವರ ಪಾದದ ಬಳಿ ಶರಣಾದರೆ, ಕ್ಷಮಿಸು ತಂದೆ, ನನ್ನನ್ನು ಉದ್ಧರಿಸು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ದೃಢ ವಿಶ್ವಾಸದೊಂದಿಗೆ ಮಾಡಿ ನಮ್ಮ ಕರ್ಮಗಳ ಉದ್ದೇಶವನ್ನು ಸರಿಪಡಿಸ್ಕೊಂಡು ನಾವು ಒಳ್ಳೆ ಮಾರ್ಗದಲ್ಲಿ ಸಾಗಿದ್ರೆ ಸ್ವಯಂ ಅವರೇ ನಮ್ಮ ಜೊತೆ ಸಾಗಿ ನಾವು ಇಚ್ಛಿಸುವ ದಡವನ್ನ ಖಂಡಿತವಾಗಿಯೂ ಸೇರಿಸ್ತಾರೆ. ಅಂತಹ ಶ್ರೇಷ್ಠ ಕರ್ಮಗಳೊಂದಿಗೆ ನಾವು ಅವರ ಪಾದಗಳಲ್ಲಿ ಶರಣಾಗುವ ಸಂಕಲ್ಪ ಮಾಡಬೇಕು.